ನಮಸ್ತೆ, welcome to my YouTube channel, The World of Knowledge. ಹಿಂದಿನ ವಿಡಿಯೋದಲ್ಲಿ ನಾವು ಪೂರ್ವ ಪರೀಕ್ಷೆಯ ನಂತರ ಯಾವ ಥರ ಮಕ್ಕಳ ಪಡೆದಂಥ ಅಂಕಗಳನ್ನು ದಾಖಲೀಕರಣ ಮಾಡಬೇಕಾದಾಗ ಅಂಕಗಳ ವಹಿಯಲ್ಲಿ ಹೇಗೆ ದಾಖಲಿಸಬೇಕಂತ ನೋಡಿದ್ವಲ್ಲ. ಈಗ ಸೇತುಬಂಧಕ್ಕೆ ಸಂಬಂಧಿಸಿದಂತೆ ಪೂರ್ವ ಪರೀಕ್ಷೆ, ವಿಷಯ ಇಂಗ್ಲೀಷ್, ಎರಡನೇ ಏಣಿಗೆ 20 ಅಂಕಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ನಾನಿಲ್ಲಿ 20 ಅಂಕಗಳನ್ನು ಬಳಸ್ಕೊಂಡು ಅದಕ್ಕೆ 20 ಪ್ರಶ್ನೆಗಳು, ಒಂದು ಪ್ರಶ್ನೆಗೆ ಒಂದು ಅಂಕದಂತೆ ಒಟ್ಟು 20 ಅಂಕಗಳ ಮಾದರಿ ಪ್ರಶ್ನೆಯನ್ನು ಚರ್ಚಿಸೋಣ. First main question, identify the colour. So ಮಕ್ಕಳಿಗೆ ನಾವು ಫ್ಲ್ಯಾಶ್ ಕಾರ್ಡನ್ನು ತೋರಿಸಿ ಇದರ ಬಣ್ಣವನ್ನು ಹೇಳಲಿಕ್ಕೆ ಹೇಳ್ಬೋದು. ಎರಡನೇ ಪ್ರಶ್ನೆ, What is your name? ಮಗು ತನ್ನ ಹೆಸರನ್ನು ಹೇಳಬೇಕಾಗತ್ತೆ. ಮೂರನೇದು, Name the members of Manasa's family. So ಮಾನಸ ಫ್ಯಾಮಿಲಿಯಲ್ಲಿರುವಂತಹ ಕುಟುಂಬದ ಸದಸ್ಯರ ಹೆಸರನ್ನು ಹೇಳಬೇಕಾಗತ್ತೆ. ನಾಲ್ಕನೇದು, Read the number. So ಸಂಖ್ಯೆ ಇರುವಂತಹ ಯಾವುದಾದ್ರೂ ಒಂದು ಫ್ಲ್ಯಾಶ್ ಕಾರ್ಡನ್ನು ತೋರಿಸಿ ಮಕ್ಕಳಿಗೆ ಪ್ರಶ್ನಿಸಬಹುದು. ಐದನೇ ಪ್ರಶ್ನೆಗೆ ಹೋಗೋಣ. Who is this in the picture? So ನಾನು ಇಲ್ಲಿ ಪೋಸ್ಟ್ ಮ್ಯಾನ್ ಚಿತ್ರವನ್ನು ಬಳಸಿದ್ದೀನಿ. ನೀವು ಬೇಕಿದ್ದರೆ ಯಾವುದಾದ್ರೂ ಒಂದು ಪಿಕ್ಚರನ್ನು ತೋರಿಸಿ ಪ್ರಶ್ನೆಯನ್ನು ಕೇಳ್ಬೋದು, ಯಾರಿವನು ಅಂತ. ಮುಂದಿನ ಪ್ರಶ್ನೆ ಏಕವಚನ ಬಹುವಚನಕ್ಕೆ ಸಂಬಂಧಿಸಿದಂತೆ. One policeman dash policemen. So ಒಬ್ಬನಿಗೆ ಪೊಲೀಸ್ ಮ್ಯಾನ್ ಅಂದರೆ, ಒಬ್ಬರಕ್ಕಿಂತ ಹೆಚ್ಚಿದ್ದಾಗ ಬಹುವಚನ ರೂಪದಲ್ಲಿ ಏನಂತ ಕರೆಯುತ್ತಾರೆ ಅಂತ ಕೇಳಬೇಕು. ಏಳನೇ ಪ್ರಶ್ನೆ, Rabbit live in a burrow. So ಕಾರ್ಡನ್ನು ತೋರಿಸಿ ಮಗುವಿಗೆ ಆ ವಾಕ್ಯವನ್ನು ಓದಲಿಕ್ಕೆ ಹೇಳಬೇಕು. ಸೊ ಈ ರೀತಿ ಕಾರ್ಡನ್ನು ಬಳಸಿ ಮಕ್ಕಳಿಗೆ ಓದಲಿಕ್ಕೆ ಹೇಳ್ಬೋದು. ಎಂಟನೇ ಚಿತ್ರ, ಎಂಟನೇ ಪ್ರಶ್ನೆ, Identify the gender and read the words. So ಇಲ್ಲಿ ಕಾಣ್ಬೋದು ಲಿಂಗಗಳು, ಅಂಕಲ್, ಆಂಟಿ. ಮಕ್ಕಳು ಚಿತ್ರದಲ್ಲಿರುವಂತಹ ಪಿಕ್ಚರನ್ನು ಐಡೆಂಟಿಫೈ ಮಾಡಿ ಲಿಂಗಗಳನ್ನು ಓದಬೇಕಾಗತ್ತೆ. 10ನೇ ಪ್ರಶ್ನೆ, Name the picture. ಮಗುವಿಗೆ ಈ ಥರ ಚಿತ್ರವನ್ನು ತೋರಿಸಿ ಚಿತ್ರವನ್ನು ಹೆಸರಿಸಲಿಕ್ಕೆ ಹೇಳ್ಬೋದು. 11, Read the sight word. So ಇಲ್ಲಿ ಸೈಟ್ ವರ್ಡ್ ಇರುವಂತಹ ಫ್ಲ್ಯಾಶ್ ಕಾರ್ಡನ್ನು ತೋರಿಸಿ ಮಗುವಿಗೆ ಓದಲಿಕ್ಕೆ ಹೇಳ್ಬೋದು. 12ನೇ ಪ್ರಶ್ನೆ, Identify the letters and say their sounds. C O A P T, ಈ ಲೆಟರ್ಗಳ ಸೌಂಡನ್ನು ಮಗು ಹೇಳಬೇಕಾಗತ್ತೆ. ಸಿ ಅಂದಾಗ ಖ, ಓ ಅಂದಾಗ ಅ, ಎ ಅಂದಾಗ ಅ, ಪಿ ಅಂದಾಗ ಪ, ಟಿ ಅಂದಾಗ ಟ.
13ನೇ ಪ್ರಶ್ನೆ, Circle the last letter in the words. So ಇಲ್ಲಿ ಪದಗಳನ್ನು ಬರೆದಿದ್ದೀವಿ, cot, pot, cat, pat, rat ಅಂತೇಳಿ. ಲಾಸ್ಟ್ ಅಕ್ಷರ ಅಂದಾಗ ಟಿ ಬರುತ್ತೆ. ಸೊ ಮಗು ಟಿ ಎಂಬ ಅಕ್ಷರವನ್ನು ಗುರುತಿಸಿ ವೃತ್ತವನ್ನು ಹಾಕಬೇಕಾಗುತ್ತೆ. ಮುಂದಿನ ಪ್ರಶ್ನೆ, Cross out the rhyming words that does not belong to the group. So ಇಲ್ಲಿ ಕಾಣ್ಬೋದು, net, pet, sit, jet, set ಅಂತಿದೆ. ಸೊ ಇಲ್ಲಿ ಗುಂಪಿಗೆ ಸೇರದ ಪದ ಸಿಟ್ ಆಗುತ್ತೆ, ರೌಂಡ್ ಹಾಕಬೇಕು. Circle the word that begins with E sound. Car, far, year, tar. So ಇದು ಗುಂಪಿಗೆ ಸೇರದ ಪದ, ರೌಂಡನ್ನು ಹಾಕಬೇಕು. ಸೊ ಮುಂದಿನ ಪ್ರಶ್ನೆ, Identify the picture and name. So ಇಲ್ಲಿ ಟ್ರೀ ಚಿತ್ರವನ್ನು ಕೊಟ್ಟಿದ್ದೀನಿ, ಮಗು ಅದನ್ನು ಐಡೆಂಟಿಫೈ ಮಾಡಬೇಕಾಗುತ್ತೆ. Fill in the blanks. One cap, ಬಹುವಚನ ಮೆನಿ ಕ್ಯಾಪ್ಸ್. TPR ಆ್ಯಕ್ಟಿವಿಟಿಯನ್ನು ಮಾಡಬೇಕಾಗುತ್ತೆ ಮಗು. Turn around and shake your fingers. 19th question, how many balloons do you find in the picture? So ಇಲ್ಲಿ ಪಿಕ್ಚರಲ್ಲಿ ಕಾಣುವಂತಹ ಬಲೂನ್ಗಳ ಸಂಖ್ಯೆಯನ್ನು ಮಗು ಹೇಳಬೇಕಾಗತ್ತೆ. ಕೊನೆಯ ಪ್ರಶ್ನೆ, The lion is dash. So ಚಿತ್ರವನ್ನು ತೋರಿಸಿ ಈ ಪ್ರಶ್ನೆ ಕೇಳಬೇಕು. So the lion is roaring ಅಂತ ಮಗು ಹೇಳಬೇಕಾಗತ್ತೆ. ಸೊ ಕ್ವಿಕ್ಕಾಗಿ ಒಂದು ರೀಕ್ಯಾಪ್, ಸ್ಕ್ರೀನ್ಶಾಟ್ ಬೇಕಿದ್ರೆ ತಗೊಂಬಿಡಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಮೌಲ್ಯಮಾಪನ ಮಾಡಿದ ನಂತರ ಗ್ರೇಡ್ಗಳನ್ನು ಹಾಕಬೇಕು. ಸರಿದಲ್ಲಿ ಎ, ತಪ್ಪಿದಲ್ಲಿ ಬಿ ಅಂತ ಹಾಕಿ ನಾವು ದಾಖಲೆ ಇಡೋ ದಾಖಲೀಕರಣ ಮಾಡೋದಕ್ಕೆ ಒಂದು ಅಂಕವಹಿ ಇಟ್ಕೊಂಡು ಅದರಲ್ಲಿ ನಮೂದಿಸಬೇಕಾಗತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.